ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯನ್ಮ, ಶ್ರೀ ಸದ್ಗುರು ಗುರುನಾಥಾಯನ್ಮ. ಶರಣು ಶರಣಾರ್ಥಿಗಳು. ನಾನಿದ್ದೀನಿ ನಿಮ್ಮ ಅರುಣ್. ಸಿದ್ಧಾರೂಢರ ಚರಿತ್ರೆಯ ಆಯ್ದ ಕಥೆಗಳನ್ನು ಪ್ರತಿ ದಿವಸ ಯೂಟ್ಯೂಬ್ನಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಎಲ್ಲ ಸಿದ್ಧಾರೂಢ ಸದ್ಭಕ್ತರಿಗೂ ಕೂಡ ಈ ಚಾನಲ್ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಸಿದ್ಧಾರೂಢರ ಚರಿತ್ರೆ ಪ್ರತಿಯೊಬ್ಬರ ಮನೆಯನ್ನು ತಲುಪಬೇಕು ಅಂತ ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಇರಲಿ. ಹಿಂದಿನ ಅಧ್ಯಾಯದಲ್ಲಿ ಸಿದ್ಧಾರೂಢರು ಗರಗಕ್ಕೆ ಹೋಗಿ ಗರಗದ ಮಡಿವಾಳಪ್ಪನವರನ್ನು ಭೇಟಿಯಾದಂಥ ಕಥೆಯನ್ನು ನಾನು ನಿಮ್ಗೆ ಹೇಳಿದೆ. ಇವತ್ತಿನ ದಿವಸ ಸಿದ್ಧಾಶ್ರಮದಲ್ಲಿ ನಿರ್ವಾಣಪ್ಪನೆಂಬುವನ ಅಧಿಕಾರಿಯನ್ನು ನೋಡಿ ಅವನಿಗೆ ಸಿದ್ಧಾರೂಢರು ಶೈವ ಸಿದ್ಧಾಂತವನ್ನು ಹೇಳಿದಂಥ ಕಥೆ ಹೇಳ್ತೀನಿ. ಸಿದ್ಧಾಶ್ರಮದಲ್ಲಿ ಸಂತಸದಿಂದ ಸತತವು ಉಪನಿಷತ್ತಿನ ಪ್ರವಚನ ನಡೀತಾ ಇತ್ತು. ವೇದ ಆಗಮ ಎಲ್ಲವೂ ಚರ್ಚೆ ನಡೀತಾ ಇರ್ತಿತ್ತು. ಒಂದು ದಿವಸ ನಿರ್ವಾಣಯ್ಯನೆಂಬುವನು ಒಬ್ಬ ವಿರಕ್ತಿಯನ್ನು ತನ್ನ ಭ್ರಾಂತಿ ಕೆಡಿಸುವ ತತ್ವವು ಎಲ್ಲಿ ದೊರೆಯದಿರಲು ಅದಕ್ಕಾಗಿ ಸದ್ಗುರುವನ್ನು ಅರಸುತ್ತಾ ಬರ್ತಾ ಇದ್ನು. ಸೊಲ್ಲಾಪುರದಲ್ಲಿರತಕ್ಕಂಥ ಸಿದ್ದರಾಮೇಶ್ವರ ಹತ್ತಿರ ಇರುವ ಕಾಸಾರದ ದಡದಲ್ಲಿ ತಾನು ಕೆಲವು ಕಾಲ ಧರ್ಮ ಪ್ರಚಾರ ಲಿಂಗಾರ್ಚನೆ ತೀರಿಸಿದ ಬಳಿಕ 12 12 ಮಾತ್ರೆಗಳವರೆಗೆ ರೇಚಕ ಕುಂಭಕ ಪೂರಕವೆಂಬ ಪ್ರಾಣಾಯಾಮವನ್ನು 6 ತಿಂಗಳವರೆಗೆ ಸಾಧಿಸಿದನು. ಅದರಿಂದ ಚಿತ್ತ ನಿರೋಧವಾಗಿ ಬುದ್ಧಿಗೆ ಸುವಿಚಾರ ಶಕ್ತಿ ಬೆಳೆಯಿತು. ಮನೋನಿರೋಧನಕ್ಕೆ ಈ ಯೋಗವೇ ಮುಖ್ಯ ಸಾಧನವೆಂದು ಮನವರಿಕೆಯಾಯಿತು. ಆ ಬಳಿಕ ಯೋಗವನ್ನು ತ್ಯಜಿಸಿ ವಿವೇಕ ತತ್ಪರನಾದನು. ವೇದಾಂತಕ್ಕೂ ಮತ್ತು ಶಿವಸಿದ್ಧಾಂತಕ್ಕೂ ವಿರೋಧವೇನಾದರೂ ಇರಬಹುದು ಏನೋ ಎಂದು ತನಗೆ ಬಂದಿರುವ ಸಂಶಯವನ್ನು ಕಳೆಯುವಂಥ ಶ್ರೋತ್ರಿಯ ಸದ್ಗುರು ಎಲ್ಲಿರುವನು ಅಂತ ಚಿಂತಿಸುತ್ತಾ ಕೆಲವು ದಿವಸಗಳ ಕಾಲ ಜಂಗಮರು ನಿರ್ವಾಣ ಸ್ವಾಮಿಗಳವರ ದರ್ಶನಕ್ಕೆ ಬಂದರು. ಆಗ ಅವರು ಸ್ವಾಮೀಜಿಗಳನ್ನು ಕುರಿತು, ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಅಖಿಲ ಶಾಸ್ತ್ರಗಳಲ್ಲಿ ಪಾರಂಗತರಾಗಿರುವರು ಅಂತ ಹೇಳಿದರು. ಆಗ ನಿರ್ವಾಣಪ್ಪನವರು ಇದನ್ನು ಕೇಳಿದ ಕೂಡಲೇ ಹರ್ಷದಿಂದ ಹೊರಟು ಹುಬ್ಬಳ್ಳಿಯಲ್ಲಿರುವ ಸಿದ್ಧಾಶ್ರಮಕ್ಕೆ ಬಂದ್ಬಿಟ್ನು. ಅಲ್ಲಿ ಸದ್ಗುರುಗಳ ದರ್ಶನ ತೆಗೆದುಕೊಂಡು ಶುದ್ಧ ಮನದಿಂದ ಅಂಜಲಿಬದ್ಧನಾಗಿ ಓಂ ಚೈತನ್ಯಂ ಎಂಬ ಮಂತ್ರವನ್ನು ನುಡಿದನು. ತನ್ನ 8 ಅಂಗಗಳು ನೆಲಸೊಂಕುವಂತೆ ನಮಿಸಿ, ಪರಮಗುರುವೇ, ನನ್ನ ಭಿನ್ನಪ್ಪವನ್ನು ಅವತರಿಸು. ಕರ್ಮದಿಂದ ಪ್ರಾಪ್ತವಾದ ಫಲವು ಭ್ರಾಂತಿಜನ್ಯವು ಮತ್ತು ಕಾಲಾನುಸಾರ ನಾಶವಾಗುವುದು. ಆದರೆ ಸುಜ್ಞಾನದಿಂದ ನಿಜವಾದ ಸ್ವರೂಪ ಜ್ಞಾನ ಪ್ರಾಪ್ತಿಯಾಗುವುದು. ಅದು ಸ್ವಭಾವದಿಂದ ಸಹಜವಾಗಿರಲು ಜ್ಞಾನದ ಫಲವು ಎಂದೂ ನಾಶವಾಗತಕ್ಕದ್ದಲ್ಲ. ಹೀಗಿದ್ದು ಗುರುದೇವ, ಚಂಚಲ ಸ್ವಭಾವವುಳ್ಳ ಮನಸ್ಸು ನನ್ನನ್ನು ಬಹು ವ್ಯಥೆಪಡಿಸುತ್ತಿದೆ. ಇದರಿಂದ ಶಮಾಧಿಗಳನ್ನು ಸಾಧಿಸಲಿಕ್ಕೆ ಕಡುತರ ವಿಘ್ನವಾಗಿರುವುದು. ಬೆಲ್ಲದ ಮಧುರವನ್ನು ಬೇರ್ಪಡಿಸಿದರೆ ಬೆಲ್ಲ ಉಳಿದಂತೆ ಮನದ ಚಂಚಲ ಧರ್ಮವನ್ನು ನಾಶ ಮಾಡಿದರೆ ಧರ್ಮಿಯಾದ ಮನವು ನಿವೃತ್ತಿಯಾಗುವುದು. ಆ ಮನಸ್ಸನ್ನು ನಿವೃತ್ತಿ ಮಾಡಿದರೆ ಪರಮಾರ್ಥ ಶೋಧನೆಗೆ ಸಾಧನವೇ ಇಲ್ಲ ಎಂಬ ಸಂಶಯ ನನ್ನನ್ನು ಕೊರಿತಾ ಇದೆ. ಅದನ್ನು ಪರಿಹರಿಸಬೇಕೆಂದು ಭಿನ್ನವಿಸಿಕೊಳ್ಳುವೆನಂತ ಸಿದ್ಧಾರೂಢರಿಗೆ ನಮಿಸಿಬಿಟ್ನು. ಸದ್ಗುರುಗಳು ಆತನ ನೋಡಿ ಇವನು ಯೋಗ್ಯವಾದಂಥ ಅಧಿಕಾರಿ ಇರುವನಂತ ತಿಳಿದುಬಿಟ್ರು. ಹೇಳ್ತಾರೆ, ಕೇಳಪ್ಪ ನಿರ್ವಾಣಪ್ಪ, ಮನಸ್ಸಿನ ಚಂಚಲತ್ವದಿಂದ ನಿನಗೆ ಎಷ್ಟು ಬಾಧೆಯೂ ಬರಲಾರದು. ವಿಚಾರಿಸಿ ನೋಡು. ಆ ಮನಸ್ಸು ನನ್ನದೆಂಬ ಅಭಿಮಾನ ಮಾತ್ರದಿಂದ ನಿನಗೆ ಬಾಧೆಯುಂಟಾಗಿರೋದು. ಅದು ಅಲ್ಲದಿದ್ದರೆ ಬಾಧೆ ನಿನಗೆಲ್ಲಿದೆ? ಜಾಗ್ರ ಸ್ವಪ್ನ ಈ ಎರಡು ವ್ಯವಸ್ಥೆಯಲ್ಲಿ ಮಾತ್ರ ನಾನು ಮತ್ತು ನನ್ನದೆಂಬುದನ್ನು ಸಾಧಿಸುತ್ತಿರುವ ಅಭಿಮಾನವು ಖೇದಕಯವಾಗಿರುವುದು. ಪರಂತು ಮೋದಕರ ಸುಷುಪ್ತಿ ಅವಸ್ಥೆಯಲ್ಲಿ ನಾನು ನನ್ನದೆಂಬ ಅಭಿಮಾನವು ಅಡಗಿದ ಬಳಿಕ ಅಲ್ಲಿ ಖೇದ ಮೊದಲೆಂಬುದುಗಳು ನಿನಗೆಲ್ಲಿರುವುದು? ಆಗ ನಿರ್ವಾಣ ಏನು ಹೇಳ್ತಾನೆ, ಗುರುನಾಥ, ಹಾಗಾದರೆ ಅಭಿಮಾನ ನಾಶವಾಗುವುದಕ್ಕೆ ಉಪಾಯವೇನು ಅಂತ ಭಿನ್ನಯಿಸಿಕೊಂಡನು. ಗುರುಗಳು ಈ ಥರದ ಅಭಿಮಾನಕ್ಕೂ ಅಂತಃಕರಣಕ್ಕೂ ಇಂದ್ರಿಯಾದಿಗಳಿಗೂ ತಾನು ಕರ್ತನಲ್ಲ. ಯಾಕಂದರೆ ತಾನು ಆತ್ಮನು ಪರಿಶುದ್ಧನೂ ಅಜಾತನೂ ಅಸಂಗತನಾಗಿ ಅರಿಯುವುದರಿಂದ ಅಕರ್ತನೂ ಅಭೋಕ್ತನೂ ಇರುವನು. ಇಂತು ನೀನು ನಿಜವಾಗಿ ತಿಳಿಯುವುದಾದರೆ ಹೀಗೆ ನಿಶ್ಚಯ ಮಾಡುವುದರಿಂದ ಸಾತಿಶಯದ ಅಭಿಮಾನವು ಚೆನ್ನಾಗಿ ನಶಿಸುವುದು. ಆ ಬಳಿಕ ಸಾಮೈಕ್ಯ ಭಾವಗಳು ನಿನ್ನ ಅನುಭವಕ್ಕೆ ಬರುವುದು ಎಂದು ಆರೂಢರು ಅಪ್ಪಣೆ ಕೊಡಿಸಿದರು. ಹೀಗೆ ಸಿದ್ಧಾರೂಢರು ಮತ್ತು ನಿರ್ವಾಣಯ್ಯನವರ ಮಾತು ನಡೀತಾ ಇತ್ತು. ಹೀಗೆ ಸಿದ್ಧಾರೂಢರು ಆತನಿಗೆ ಉಪನಿಷತ್ತು, ವೀರಶೈವದ ಶಟಸ್ಥಲ, ವೀರಶೈವದ ನಿರ್ಣಯ ಎಲ್ಲವನ್ನ ತಿಳಿಸಿಬಿಟ್ರು. ಗುರುವಿಗೆ ತಕ್ಕ ಸ್ತೋತ್ರವನ್ನು ಹಾಡಿ, ಭ್ರಾಂತಿಗೆಡಿಸುವ ಬ್ರಹ್ಮನಿಷ್ಠ ಸದ್ಗುರುವೇ, ಎನ್ನ ಮನದಲ್ಲಿ ಎದ್ದು ತಾಕಲಾಡಿ ಗದ್ದಲ ಮಾಡುತ್ತಿದ್ದ ಎಲ್ಲ ಸಂಶಯಗಳನ್ನು ತಾವು ಒದ್ದೋಡಿಸಿದ್ರಿ. ಈಗ ನನ್ನನ್ನು ಶಾಂತಿ ಎಂಬ ಜಲದಲ್ಲಿ ಸ್ನಾನ ಮಾಡಿಸಿ ಆನಂದಗೊಳಿಸಿದ್ರಿ. ನಾನು ಧನ್ಯನಾದನು ಅಂತ ಸದ್ಗುರುಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿದನು. ಕೃಷ್ಣನೆಂಬ ಉತ್ತಮ ಅಧಿಕಾರಿಯಾದಂಥ ಒಬ್ಬನು ವ್ಯಕ್ತಿ ಸಂಸಾರದಲ್ಲಿ ತೊಳಲಿ ವ್ಯಾಕುಲ ಚಿತ್ತನಾಗಿ ಇದು ಯಾರಿಂದ ಪರಿಹಾರವಾದಿತ್ತು ಅಂತ, ಸದ್ಗುರು ನನಗೆ ಯಾರು ಸಿಕ್ಕಾನು ಅಂತ ಅವನು ಚಿಂತೆ ಮಾಡ್ತಾ ಇದ್ದ, ಗುರುವನ್ನು ಅರಸ್ತಾ ಇದ್ದ. ಅಷ್ಟರಲ್ಲಿ ಶ್ರೀ ಸಿದ್ಧಾರೂಢರ ವಾರ್ತೆಯನ್ನು ಕೇಳಿ ಮಾನವನು ಪಡೆಯತಕ್ಕ ವೇದಾಂತ ಸಿದ್ಧಾಂತವನ್ನು ಪಡೆಯುವುದಕ್ಕಾಗಿ ಆತ ಸಿದ್ಧಾಶ್ರಮಕ್ಕೆ ಬಂದನು. ಅಲ್ಲಿ ಆರೂಢರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ಗುರುವೇ, ಅಜ್ಞಾನವೆಂಬ ಕತ್ತಲೆಯನ್ನು ನೀಗಿ ಜ್ಞಾನ ವೈರಾಗ್ಯವೆಂಬ ನಿಶ್ಚಲ ಕಾಂತಿಯುಕ್ತ ಕೃಪಕಟಾಕ್ಷ ನೇತ್ರದಿಂದಲೂ ಮನಸ್ಸಿನಿಂದಲೂ ಶೋಭಿಸುವ ಸಿದ್ಧಮೂರ್ತಿಯೇ, ಭೋಗಗಳ ಬಯಕೆಯನ್ನು ನೀಗಿರುವ ಶಿವಯೋಗಿವೇ, ನಿನ್ನ ತನಜನಕ್ಕೆ ಬಂದ ಸಂಶಯವೆಂಬ ರೋಗಕ್ಕೆ ಧನ್ವಂತರಿಯೇ ನನ್ನನ್ನು ಉದ್ಧರಿಸು ಎಂದು ಆರು ಮತಗಳನ್ನು ಖಂಡಿಸಿ ಅಮಿತವಾದ ಶಿವಸುಖವನ್ನು ಹೊಂದಿದ ಶಿವಯೋಗಿಯೇ ಅಂತ ಆತ ಸಿದ್ಧಾರೂಢರಿಗೆ ನಮಿಸಿಬಿಟ್ನು. ನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಆ ಜಯಕೃಷ್ಣನು ಸಿದ್ಧಾರೂಢರಿಗೆ ಕೇಳ್ತಾ ಇದ್ನು. ಸಿದ್ಧಾರೂಢರು ಅದಕ್ಕೆ ತಕ್ಕವಾಗಿ ಉತ್ತರವನ್ನು ಕೊಟ್ಟು ವಿವರಿಸ್ತಾ ಹೋದರು. ನಂತರ ಬಾಬಾ ಗರ್ದೆಯವರಿಗೂ ಕೂಡ ಛಾಂದೋಗ್ಯ ಉಪನಿಷತ್ತನ್ನು ಕೂಡ ಸಿದ್ಧಾರೂಢರು ಹೇಳಿಬಿಟ್ರು. ಆ ಬಾಬಾ ಗರ್ದೆಯವರ ಜ್ಞಾನವನ್ನು ನೋಡಿ ಸಿದ್ಧಾರೂಢರು ಆತನಿಗೆ ಹೇಳ್ತಾರೆ, ನೀನು ಒಳ್ಳೆಯ ಜಾನತದಿಂದ ವಿದ್ಯಾರಣ್ಯ ಕೃತ ಪಂಚದಶಿ ಎಂಬ ಗ್ರಂಥವನ್ನು ಕನ್ನಡ ಭಾಷೆಯಲ್ಲಿ ರಚಿಸಪ್ಪ, ರಚಿಸಿ ಓದು, ಅದರಿಂದ ನಿನಗೆ ಈಗ ನಾನು ನೀಡಿದ ಜ್ಞಾನ ದೃಢಗೊಳ್ತದಂತ ಅಪ್ಪಣೆ ಕೊಡಿಸಿದರು. ಅದನ್ನು ಬಾಬಾ ಅವರು ಶಿರಸಾವಹಿಸಿ ಅವರ ಮಸ್ತಕದ ಮೇಲೆ ಅಭಯಹಸ್ತವನ್ನಿಟ್ಟು ಆಶೀರ್ವದಿಸಿದರು. ಅದರಿಂದ ಆಶೀರ್ವಾದವನ್ನು ಪಡೆದಂಥ ಬಾಬಾ ಅವರು ನಾನೇ ಧನ್ಯ ಧನ್ಯ ಅಂತ ಅಂದ್ಕೊಂಡ್ಬಿಟ್ರು.
ಮುಂದೆ ಒಂದಾನೊಂದು ದಿವಸ ಹುಬ್ಬಳ್ಳಿಯಲ್ಲಿದ್ದಂಥ ತಿರುಕಂಭಟ್ಟನೆಂಬ ಆರೂಢ ಸದ್ಗುರುಗಳ ಸನ್ನಿಧಾನಕ್ಕೆ ಬಂದು ಸಾಷ್ಟಾಂಗವಾಗಿ ನಮಸ್ಕರಿಸಿ, ಪರಮಗುರುವೇ, ಜನ್ಮ ಜನ್ಮಾಂತರಗಳಲ್ಲಿ ಋಷಿ ಸೇವೆಗೈದದ್ದರಿಂದಲೇ ಮುಮುಕ್ಷದಿಂದೊಡಗೊಂಡಿರುವ ಈ ಮಾನವ ಜನ್ಮ ಬಂದಿರುವುದು. ಈ ಜನ್ಮವು ಸಫಲವಾಗುವ ಉಪಾಯವೇನೆಂದು ತಾವೇ ನನಗೆ ತಿಳಿಸಿಕೊಡಬೇಕು ಅಂತ ಭಿನ್ನಯಿಸಿಕೊಂಡನು. ಆಗ ದಯಾಳು ಸಿದ್ಧ ಸದ್ಗುರುಗಳು ಸಂತೋಷದಿಂದ ತಿರುಕಂಭಟ್ಟನನ್ನು ಹತ್ತಿರ ಕುಳಿಸಿಕೊಂಡು, ಮುದ್ದು ಮಗನೇ, ಬಹಳ ಬಗೆಯ ಸಾಧನೆಗಳನ್ನು ಸಾಧಿಸಿದರೂ ನಿನ್ನ ಮನಸ್ಸಿನ ಚಂಚಲತ್ವ ಇನ್ನೂ ಹೋಗಿಲ್ಲವಲ್ಲ. ಈ ಮನದ ಪರಿಶುದ್ಧತೆಗಾಗಿ ನಿನಗೆ ಪ್ರಣವೋಪಾಸನವನ್ನು ತಿಳಿಸಿಕೊಡ್ತೇನಂತ ಹೇಳಿ ಸಂಪೂರ್ಣವಾಗಿ ಮಾಂಡುಕ್ಯೋಪನಿಷತ್ತಿನ ರಹಸ್ಯವನ್ನು ತಿಳಿಸಿದರು. ಆಗ ತಿರುಕಂಭಟ್ಟನು ಗುರುಗಳ ಅಡಿಗರಿಗೆ ನಮಸ್ಕರಿಸಿ, ಸದ್ಗುರುವೇ, ತಮ್ಮ ಉಪದೇಶಾಮೃತವು ತಾಪತ್ರಯಾದಿಗಳಲ್ಲಿ ಬೆಂದು ಬೆಂಡಾದ ನನ್ನ ಹೃದಯಕ್ಕೆ ಶೀಘ್ರವಾಗಿ ಶೀತಳವನ್ನುಂಟು ಮಾಡಿತು, ನಾನು ಧನ್ಯನಂತ ಸ್ತುತಿಸಿ ನಮಿಸಿದನು. ಬಳಿಕ ಸಿದ್ಧರು ನಿರ್ವಾಣಪ್ಪನನ್ನು ಪುನಃ ಕರೆದು, ನೀನು ತಿಳಿದುಕೊಂಡ ನವಲಿಂಗ ಸಕಲೀಗಳನ್ನು ಒತ್ತಿಗಿಟ್ಟು ಪ್ರಸಿದ್ಧವಾದಂಥ ಪಂಚೀಕರಣವೆಂಬ ಗ್ರಂಥವನ್ನು ಕನ್ನಡದಲ್ಲಿ ನಿರಾಭಿಮಾನದಿಂದ ರಚಿಸಿದರೆ ನಿನ್ನ ಜ್ಞಾನವು ವೃದ್ಧಿಯಾಗಿ ಆತ್ಮ ಸಾಕ್ಷಾತ್ಕಾರವಾಗುವುದಂತ ಆಶೀರ್ವಾದ ಮಾಡಿದರು. ಪರಮಶಿಷ್ಯರಾದ ಕಬೀರರಿಗೆ ದಶೋಪನಿಷತ್ತಿನ ಸಾರವನ್ನು ತಿಳಿದು ಕನ್ನಡ ಭಾಷೆಯಲ್ಲಿ ಬರೆದು ಅದನ್ನು ಗುರುಗಳ ಚರಿತ್ರದ ಅಂತ್ಯಭಾಗದಲ್ಲಿ ಜೋಡಿಸು ಎಂದು ಆಶೀರ್ವದಿಸಿದರು. ಗುರುಗಳ ಮಠದಲ್ಲಿ ಪ್ರತಿನಿತ್ಯ ಶಿಷ್ಯವೃಂದಕ್ಕೆ ಬ್ರಹ್ಮಸೂತ್ರ, ಪಂಚದಶಿ, ವಿಚಾರಸಾಗರ, ಯೋಗವಾಸಿಷ್ಠ, ನಿಜಗುಣರ ಗ್ರಂಥ ಮೊದಲಾದ ಶಾಸ್ತ್ರಗಳನ್ನು ಕಳಕಳಿಯ ಕರುಣೆಯಿಂದ ಪ್ರವಚನ ನಡೆಸ್ತಾ ಇದ್ದರು. ಹೀಗಿರಲು 4ನೇ ವರ್ಷದ ಜಾತ್ರೆ ಸಂತೋಷದಿಂದ ಮುಗಿತು. ಅಷ್ಟರಲ್ಲಿ ಯಾವನೋ ಆಕಾಶ ಬುಟ್ಟಿಯನ್ನು ಬಿಟ್ಟಿದ್ದ. ಅದು ಅಡ್ಡಗಾಳಿಗೆ ತೇಲಿ ಬಂದು ತೇರಿಗೆ ತಟ್ಟಿ ಉರಿಯುತ್ತಿತ್ತು. ಉರಿಯುವ ತೇರನ್ನು ಎಲ್ಲ ಜನರು ನೋಡಿ, ಅಯ್ಯೋ ಏನಾಯ್ತಿದು, ಅಶುಭ ಅಶುಭ ಅಂತ ಚೀರಾಡ್ತಾ ಇದ್ರು. ಸಿದ್ಧಾರೂಢರು ಬಂದು, ಭಕ್ತರೇ, ಆಕಾಶದಿಂದ ಬೆಳಕು ಬಂದು ಜಾರಿ ಬಂದು ತೇರಿಗೆ ಪ್ರಕಾಶವನ್ನುಂಟು ಮಾಡಿದಪ್ಪ. ಇದೇ ರೀತಿ ಜಾತ್ರೆಯ ಪ್ರಕಾಶವು ಜಗತ್ತಿನ ದಿಗಂತದವರೆಗೆ ಹಬ್ಬುವುದು. ಈ ಶುಭವನ್ನು ಸೂಚಿಸಲಿಕ್ಕೆ ಈ ಘಟನೆ ಆಗಿರುವುದಲ್ಲದೆ ಅದು ಅಶುಭ ಸೂಚನೆ ತೋರಿಸುವುದಲ್ಲ ಅಂತ ಹೇಳಿಬಿಟ್ರು. ಸದ್ಗುರು ಆಡಿದಂಥ ಈ ನುಡಿಗೆ ಎಲ್ಲ ಭಕ್ತರು ಹರ್ಷಿತರಾಗಿ ಜಯ ಜಯವೆಂದು ನಮಿಸಿ ಮತ್ತೆ ಮರು ದಿವಸ ಬ್ರಹ್ಮಸೂತ್ರ ಸಂಗತ್ಯವಾಗಿ ನಡೀತಾ ಇತ್ತು. ಮುಂದಿನ ವಿಡಿಯೋದಲ್ಲಿ ಶಿಶುನಾಳ ಶರೀಫ ಸಾಹೇಬರು ಸಿದ್ಧಾರೂಢರನ್ನು ನೋಡಲು ಬಂದಿದ್ದಂಥ ಕಥೆಯನ್ನು ನಾನು ನಿಮ್ಗೆ ಹೇಳ್ತೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಎಲ್ಲ ಸಿದ್ಧಾರೂಢ ಸದ್ಭಕ್ತರಿಗೂ ಈ ಚಾನಲ್ ಶೇರ್ ಮಾಡಿ, ಅವ್ರಿಗೂ ಸಿದ್ಧಾರೂಢರ ಕಥೆಯನ್ನು ಕೇಳಿಸಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.